ರಾಜ್ಯದಲ್ಲಿ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ಏನು ಗೆಹ್ಲೋಟ್ ಅವರು ಇವತ್ತು ಕೇಂದ್ರದ ಮಂತ್ರಿಗಳು, ಕೇಂದ್ರದ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯದ ಜೆಡಿಎಸ್ ನಾಯಕರ ಮಾತನ್ನ ಕೇಳಿ ಇವತ್ತು ಒಂದು ದ್ವೇಷದ ರಾಜಕಾರಣವನ್ನು ಮಾಡಿ, ಪಿತೂರಿಯನ್ನ ಮಾಡಿ ಈ ರಾಜ್ಯದ ಧೀಮಂತ ದೀನ ದಲಿತರ ನಾಯಕ, ಅಹಿಂದ ವರ್ಗದ ಎಲ್ಲ ಒಂದು ಜಾತಿ ವರ್ಗದ ಬಡವರ ನಾಯಕರಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡೋದ್ರ ಮುಖಾಂತರ ಇವತ್ತು ಸಿದ್ದರಾಮಯ್ಯನವರಿಗೆ ಒಂದು ಕೆಟ್ಟ ಹೆಸರನ್ನು ತರ್ತಕ್ಕಂಥ ಒಂದು ಒಳಸಂಚನ್ನ ಇವತ್ತು ಬಿಜೆಪಿ ಮತ್ತೆ ಜೆಡಿಎಸ್ ನ ನಾಯಕರು ಇವತ್ತು ರಾಜಭವನವನ್ನ ದುರುಪಯೋಗ ಪಡಿಸಿಕೊಂಡು ಇವತ್ತು ಅವರಿಗೆ ಏನು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಜನ, ಅಹಿಂದ ವರ್ಗ, ಬಡವರು ಇದನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಇವತ್ತು ಈ ರಾಜ್ಯದ ಎಲ್ಲ ವರ್ಗದ ಜನಗಳು ಇವತ್ತು ಸಿದ್ದರಾಮಯ್ಯನವರ ಬೆನ್ನಿಂದಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಇವತ್ತು ಈ ಜನ ಈ ರಾಜ್ಯದಲ್ಲಿ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು. ಅವರು ಇನ್ನೂ ಮೂರ್ ನಾಲ್ಕು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ಬಡವರ ಕೆಲಸವನ್ನ ಮಾಡಬೇಕು ಅಂತೇಳಿ ಇವತ್ತು ಜನ ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಆದರೆ ಬಿಜೆಪಿ ಅವರು ಕುತಂತ್ರವನ್ನ ಮಾಡಿ ಇವತ್ತು ಸರ್ಕಾರವನ್ನ ಅಭದ್ರವನ್ನ ಮಾಡಿ ಇವತ್ತು ಅವರಿಗೆ ಏನು ಒಂದು ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟು ಅವರಿಗೆ ಅವಮಾನವನ್ನು ಮಾಡಿ ರಾಜೀನಾಮೆಯನ್ನ ಕೇಳ್ತಾ ಇರ್ತಕ್ಕಂಥದ್ದು ಇದು ಜನ ವಿರೋಧಿ ನೀತಿ ಅಂತ ಹೇಳಿ ನಾವು ಇವತ್ತು ಅವರಿಗೆ ಏನು ಬಿಜೆಪಿ ಅವರಿಗೆ ಎಚ್ಚರಿಕೆಯನ್ನು ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾಯಿತ ಒಂದು ಸರ್ಕಾರಕ್ಕೆ ಇವತ್ತು ಈ ರೀತಿ ಇವರು ಮುಖ್ಯಮಂತ್ರಿಗಳಿಗೆ ಬೇರೆ ಕರ್ನಾಟಕ ರಾಜ್ಯದ ಎಲ್ಲ ಅಲ್ಲ ಅಲ್ಲೆಲ್ಲ ಇವತ್ತು ಇವತ್ತು ದೆಹಲಿ ಮುಖ್ಯಮಂತ್ರಿಗಳು ನೋಡಿರ್ಬೋದು, ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಏನು ಪಕ್ಷದ ಮುಖ್ಯಮಂತ್ರಿಗಳಿಗೆ ಇವತ್ತು ಇಡಿ ಮುಖಾಂತರ ಬೇರೆ ಬೇರೆ ಒಂದು ಕಿರುಕುಳಗಳನ್ನ ಕೊಡೋದ್ರ ಮುಖಾಂತರ ಮುಖ್ಯಮಂತ್ರಿಗಳನ್ನ, ಸರ್ಕಾರಗಳನ್ನ ಅಭದ್ರಗೊಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ಕೇಂದ್ರದ ನಾಯಕರು ಅಮಿತ್ ಶಾ ಅವರು ಇವತ್ತು ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಇವತ್ತು ಸಿದ್ದರಾಮಯ್ಯನವರಿಗೆ ಅನವಶ್ಯಕವಾಗಿ ನೀವೇನಾದ್ರು ನೀವು ಕಿರುಕುಳವನ್ನ ಕೊಡ್ತಕ್ಕಂಥ, ಈ ಸರ್ಕಾರಕ್ಕೆ ಏನಾದ್ರು ತೊಂದರೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ಈ ರಾಜ್ಯದ ಜನ, ಅಹಿಂದ ವರ್ಗದ ಜನ ಸುಮ್ಕಿರಲ್ಲ. ಇವತ್ತು ರೊಚ್ಚಿಗೆ ಹೇಳ್ತಾರೆ. ಇವತ್ತು ನಾಳೆ ನಾಡ್ದೊಳಗೆ ಈ ರಾಜ್ಯದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯಪಾಲರು ಇವತ್ತು ಹೊಣೆ ಆಗ್ಬೇಕಾಗತ್ತೆ. ಇವತ್ತು ನೀವೇನು ಈ ದ್ವೇಷದ ರಾಜಕಾರಣವನ್ನು ಮಾಡಿ ಇವತ್ತು ಸಿದ್ದರಾಮಯ್ಯನವರಿಗೆ ಅವಮಾನ ಆಗೋ ನಿಟ್ಟಿನಲ್ಲಿ ಇವತ್ತು ಅದರಲ್ಲಿ ಏನೇ ಉರುಳಿದ್ರು ಸಹ ಅವನು ಯಾರೋ ಒಬ್ಬ ಅಬ್ರಾಮ್, ಒಬ್ಬ ಅವನು ಭ್ರಷ್ಟಾಚಾರಿ, ಇವತ್ತು ಬ್ಲಾಕ್ ಮೈಲರ್, ಇವತ್ತು ಒಂದು ಕೋರ್ಟ್ ಮುಖಾಂತರ ದಂಡವನ್ನ ವಿಧಿಸಿ ಕಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನ ಮಾತಿಗೆ ಬೆಲೆಯನ್ನು ಕೊಟ್ಟು ಇವತ್ತು ಅವರಿಗೆ ಏನು ಇವತ್ತು ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟಿರೋದು ಇದು ಖಂಡನೀಯ. ರಾಜ್ಯಪಾಲರು ಇವತ್ತು ಇದು ಮಾಡಿರ್ತಕ್ಕಂಥ ತಪ್ಪಿಗೆ ಇವತ್ತು ಅವರು ಹೊಣೆ ಆಗಬೇಕಾಗುತ್ತೆ. ನಾವು ಈ ರಾಜ್ಯದ ಏನು ಜನಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಅಂದ್ರೆ ಇವತ್ತು ಈ ರಾಜ್ಯಪಾಲ ತೊಲಗೋವರೆಗೂ ಸಹ ಈ ರಾಜ್ಯದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತೆ. ಇವತ್ತು ಜನಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಸರ್ಕಾರಕ್ಕೆ ತೊಂದರೆ ಮಾಡ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ವರೆಗೂ ಸಹ ಇವತ್ತು ಪಾಠವನ್ನ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ರಾಜ್ಯಪಾಲರು ಇವತ್ತು ಏನು ಈ ರಾಜ್ಯದಿಂದ ಹೋಗೋವರೆಗೂ ಸಹ ನಾವು ಇವತ್ತು ಹೋರಾಟವನ್ನ ಮಾಡಬೇಕಾಗುತ್ತೆ. ಇವತ್ತು ಶಾಸಕಾಂಗ ಸಭೆ, ಇವತ್ತು ಮಂತ್ರಿಮಂಡಲ ಇವತ್ತು ನಿರ್ಣಯವನ್ನು ಮಾಡಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಯಾವುದೇ ತಪ್ಪನ್ನು ಸಹ ಮಾಡಿಲ್ಲ ಅಂದ್ರೂ ಸಹ ಇವತ್ತು ಏನು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ಮೇಲೆ ಇವರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ. ಇದು ಖಂಡನೀಯ. ಈ ಇದನ್ನ ನಿಜಕ್ಕೂ ನಾವು ಇಲ್ಲಿಗೆ ಬಿಡೋದಿಲ್ಲ. ಮುಂದೆ ಇದಕ್ಕೆ ನ್ಯಾಯ ಸಿಗೋವರೆಗೂ ಸಹ ಹೋರಾಟವನ್ನ ಮಾಡ್ತೀವಿ. ಇವತ್ತು ದಾವಣಗೆರೆಯಿಂದ ಪ್ರಾರಂಭ ಮಾಡಿದ್ದೇವೆ ಅನ್ನೋ ಒಂದು ಎಚ್ಚರಿಕೆಯನ್ನ ರಾಜ್ಯಪಾಲರಿಗೆ, ಕೇಂದ್ರದ ಬಿಜೆಪಿಯವರಿಗೆ ಮತ್ತೆ ಜೆಡಿಎಸ್ ನಾಯಕರಿಗೆ ಎಚ್ಚರಿಕೆಯನ್ನ ಕೊಡ್ತಕ್ಕಂತ ಒಂದು ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ.